ಸಮ್ವೇರ್ I saw ತುಂಬ ಜನನ ಕಳಿಸಿದ್ದಾರೆ ಇಷ್ಟಕ್ಕೆ ಅಂತ ಎಲ್ಲ. ಸೊ ಅದರದ್ದು ಕ್ಲಾರಿಫಿಕೇಶನ್ ಕೊಡೋದಾದ್ರೆ, ನಾವು ಕಳಿಸಿದ್ ಬರೀ ಮೂರೇ ಜನ ಫಸ್ಟ್, ಆಮೇಲೆ ಜನ ಸೇರಿದ್ರು. ಫಸ್ಟ್ ಕರ್ಕೊಂಬರ್ಲಿಕ್ಕೆ ಎನ್ಕ್ವೈರಿಗೆ ಮೂರು ಜನನ ಕಳಿಸಿದಾಗ ಅವರು ಆ ಬರ್ದೆ ಇನ್ನು ಜಾಸ್ತಿ ಜನ ಸೇರಿದ್ರು. ಆಗ ಜಾಸ್ತಿ ಜನ ಸೇರಿದಾಗ ನಾವು ಎಕ್ಸ್ಟ್ರಾ ಮೆನ್ ಕಳಿಸ್ಬೇಕಾಗತ್ತೆ, ಯಾಕಂದ್ರೆ ಅಲ್ಲಿ law and order problem create ಮಾಡ್ಬೋದು ಅಂತ ಹೇಳಿ ಎಕ್ಸ್ಟ್ರಾ ಮೆನ್ ಕಳಿಸಿದ್ವಿ. ಸೊ ಜಾಸ್ತಿ ಮೆನ್ ಕಳಿಸಿ ಇಂಥದಕ್ಕೆ ಕಳಿಸ್ಬೇಕಿತ್ತ ಅಂತ ಹೇಳಿದ್ರೆ ಜಾಸ್ತಿ ಜನ ಸೇರಿದ್ದಕ್ಕೆ ಕಳಿಸಿದ್ದು. You can always see that correlation. ನಾವು ಫಸ್ಟ್ ಕಳಿಸಿದ್ದಲ್ಲ. ಇದೊಂದು. ಎರಡನೇ ಕ್ಲಾರಿಫಿಕೇಶನ್ ಅಂತ ಹೇಳಿದ್ರೆ, ಪೊಲೀಸರು ಇಷ್ಟು ಜನನ ನೋಡಿ ಲಾಯರ್ ಏನೋ ಬುದ್ಧಿ ಕಲಿಸಿದ್ರು ಅದಕ್ಕೆ ಹೋಗ್ಬಿಟ್ರು ಅಂತ ಏನೋ ಕೆಲವರು ಹಾಕಿದ್ರು. ಅದು ಕೂಡ ಆ ಥರ ಏನಿಲ್ಲ. ಅಲ್ಲಿ ಇದ್ದಿದ್ದ ಕೆಲವು ಇವರು ಪಬ್ಲಿಕ್ ರೆಪ್ರೆಸೆಂಟೇಟಿವ್ಸ್ ಯಾರಿದ್ದಾರೆ ಅವರು ರಿಕ್ವೆಸ್ಟ್ ಮಾಡ್ಕೊಂಡ್ರು, ಈಗ ಈ ರೋಡ್ ಬರೀ ಒಂದು ಇಪ್ಪತ್ತು ಅಡಿ ಇದೆ, ಯಾರೂ ಹೋಗ್ಲಿಕ್ಕಾಗಲ್ಲ, ನಾವು ಬರಕ್ ರೆಡಿ ಇದ್ದೀವಿ, ಆದ್ರೆ ಇಲ್ಲಿ ಫುಲ್ಲು ಜಖಮ್ ಆಗಿದೆ, ಹಾಗಾಗಿ ನಮ್ಮವ್ರನ್ನೂ ಕಳಿಸ್ತೀವಿ, ನೀವು ಕೂಡ ಕೆಲವು ಪೊಲೀಸ್ನೆಲ್ಲ ತೆಗೀರಿ, ನಾವು ಬರ್ತೇವೆ ನಿಮ್ಮ ಜೊತೆ ಅಂತ ಹೇಳಿ. ಹಾಗಾಗಿ ಅವರು ಜನ ಹೋದ್ಮೇಲೆ ನಮ್ಮ ಪೊಲೀಸ್ನವ್ರನ್ನೂ ಕೆರ್ನ ವಿಡ್ರಾ ಮಾಡಿ ಆಮೇಲೆ ಅವ್ರನ್ನ ಪೊಲೀಸ್ ಅವ್ರ ಜೊತೆನೆ ಕರ್ಕೊಂಡ್ಬಂದು ಸ್ಟೇಷನ್ನಲ್ಲಿ ವಿಚಾರಣೆ ಮಾಡಿ ಸ್ಟೇಷನ್ ಬೇಲ್ ಕೊಟ್ಟಿರುವಂಥದ್ದು. So cases some are station bailable, ಅದಕ್ಕೆ ಸ್ಟೇಷನ್ ಬೇಲ್ ಕೊಡ್ತೀವಿ. ಎರಡು ಕೇಸ್ ಇದೆ ಅಲ್ಲಿ. ಒಂದು ಫಸ್ಟ್ ಕೇಸ್ ಆಗಿರೋದು ತ್ರೀ ಫಿಫ್ಟಿ ತ್ರೀದು ಫಸ್ಟ್ ಕೇಸ್. ಎರಡನೇ ಕೇಸ್ ಆಗಿರುವಂಥದ್ದು one forty three, one forty seven, five nought four, five nought six. ಆ ಎರಡನೇ ಕೇಸ್ ಏನಿದೆ ಅದು ಬೈಲಬಲ್ ಇದೆ, ಅದಕ್ಕೆ ಕರೆದು ಎನ್ಕ್ವೈರಿ ಮಾಡಿ ಸ್ಟೇಷನ್ ಬೈಲ್ ಕೊಟ್ಟಿದ್ದೇವೆ. ಫಸ್ಟ್ ಕೇಸು ಅದಕ್ಕೆ ಏನು ಪ್ರೊಸೀಜರ್ ಇದೆ ಅದನ್ನು ಪ್ರಾಪರ್ ಆಗಿ ಫಾಲೋ ಮಾಡಿದ್ದೀವಿ. ಅಂದರೆ ಬಿಲೋ ಸೆವೆನ್ ಇಯರ್ಸ್ ಇದ್ರೆ ಅರುಣೇಶ್ ಕುಮಾರ್ ಕೇಸ್ ಅಂತ ಒಂದಿದೆ, ಅದರಲ್ಲಿ ಬಿಲೋ ಸೆವೆನ್ ಇಯರ್ಸ್ ಇದ್ರೆ ಏನು ಪ್ರೊಸೀಜರ್ ಫಾಲೋ ಮಾಡಬೇಕು ಅಂತ ಇದೆ, ಅದ್ರ ಪ್ರಕಾರನೇ ನೋಟಿಸ್ ಕೊಟ್ಟು ಅವ್ರಿಗೆ ಕಳಿಸಿದ್ದೇವೆ. ಅದನ್ನು ವೈಲೇಟ್ ಮಾಡಿದ್ರೆ ಫರ್ದರ್ ನೀವು ಕೋರ್ಟ್ ಪ್ರೊಡ್ಯೂಸ್ ಮಾಡಬೇಕು ಅಂತ ಎಲ್ಲ ಕೇಸ್ ಹೇಳುತ್ತೆ, ಅದ್ರ ಪ್ರಕಾರ ಫರ್ದರ್ ಬೇಕಿದ್ರೆ ಮಾಡ್ತೇವೆ ಪ್ರೊಸೀಜರ್. ಸೊ ಬೇರೆ ಥರ ಏನು ಇವ್ರಿಗಾದ್ರೆ ಬೇರೆ ಥರ ಟ್ರೀಟ್ ಮಾಡಿದ್ದಾರೆ, ಅವ್ರಿಗಾದ್ರೆ ಬೇರೆ ಥರ ಟ್ರೀಟ್ ಮಾಡಿದ್ದಾರೆ, ಆ ಥರದ್ದು ಯಾವುದೂ ಇಲ್ಲ. That has been just a manipulation ಅಷ್ಟೇ. ಅದೇನು ಪ್ರೊಸೀಜರ್ ಫಾಲೋ ಮಾಡ್ಬೇಕು ಅದನ್ನೇ ಮಾಡ್ತಾ ಇದ್ದೇವೆ. ಅದು ಆ ತ್ರೀ ಫಿಫ್ಟಿ ತ್ರೀ ಜೊತೆಗೆ ಬೇರೆ ಸೆಕ್ಷನ್ಸ್ ಎಲ್ಲ ಇದ್ದಾಗ ಅದಕ್ಕೆ ಬೇರೆ ಕ್ರಮ ತಗೋಬೋದಾಗಿದೆ, ಅಂಥದ್ದಿದ್ರೆ ಬೇರೆ ಕ್ರಮ ತಗೊಂಡಿರ್ತಾರೆ ಬೇರೆ ಕೇಸ್ಗಳಲ್ಲಿ. Otherwise this is the procedure. ಇಲ್ಲ, see they can tell anything. ನಾವು ಅದಕ್ಕೆ ಆ ನರೇಟಿವ್ಗೆಲ್ಲ ಎಲ್ಲದಕ್ಕೂ ರೆಸ್ಪಾಂಡ್ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅವರು ಬೇಕಿದ್ರೆ ಏನು ಬೇಕಿದ್ರು ಹೇಳ್ಬೋದು, like those things we cannot respond. We whatever we are suppose to tell ಅದು ನಾವು ಹೇಳ್ತಾ ಇದ್ದೇವೆ. ಆ ಥರದ್ದು ಯಾವುದೂ ಇಲ್ಲ. This is a representative. ಒಬ್ಬರು ಕೇಳಿದ್ರು ದಟ್ ನೀವು ವಿಡ್ರಾ ಮಾಡಿ ನಾವು ಕರ್ಕೊಂಬರ್ತೀವಿ, ನಿಮ್ಮ ಜೊತೆ ಬರ್ತೇವೆ, ಹಂಡ್ರೆಡ್ ಪರ್ಸೆಂಟ್ ಬರ್ತೇವೆ, ಆದರೆ ಸ್ವಲ್ಪ ಫೋರ್ಸನ್ನು ವಿಡ್ರಾ ಮಾಡಿ, ಈ ಥರ ಬೇಡ ಅಂತ.
We said fine, when they are law abiding, ನಾವು ಆ ಥರ ಏನು ಮಾಡೋ ಅವಶ್ಯಕತೆ ಇಲ್ಲ. ನಾವು ಆಮೇಲೆ ನಮ್ಮ ಪೊಲೀಸ್ ಜೊತೆನೆ ಬಂದಿದ್ದಾರೆ. ಇಲ್ಲ, ಆ ಥರ ಅಲ್ಲ. ಸೊ ಬೇಸಿಕಲಿ ನಾವು ಕಳಿಸಿದ್ದು ಮೂರೇ ಜನನ ಫಸ್ಟು, ಅವ್ರನ್ನ ಕರ್ಕೊಂಬನ್ನಿ ಎನ್ಕ್ವೈರಿಗೆ ಅಂತ. ಅವರು ನೀವು ಈವನ್ ಆ ಇದು ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಅದು ಆಲ್ರೆಡಿ ಸರ್ಕ್ಯುಲೇಟ್ ಆಗ್ತಾ ಇದೆ. ಏನ್ ನೋಟಿಸ್ ಕೊಟ್ಟಿದ್ದಾರೆ ಪೊಲೀಸ್ನವರು, ಆ ನೋಟಿಸ್ ನೀವು ಆ ನೋಟಿಸ್ ಓದಿದ್ರೆ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಬಂದಿರುವಂಥ ನೋಟಿಸು, ಅದನ್ನ ಎನ್ಕ್ವೈರಿಗೆ ನೀವು ಇಮಿಡಿಯೇಟ್ ಆಗಿ ಹಾಜರಾಗಬೇಕು ಅಂತಾನೆ ಹೇಳುತ್ತೆ. ಅದ್ರ ಪ್ರಕಾರನೇ ನೋಟಿಸ್ ಕೊಟ್ಟಿದ್ದಾರೆ. ಅವರು ಹಾಜರ್ ಆಗದೆ ಒಳಗೆ ಹೋಗಿ ಆಮೇಲೆ ಜನನೆಲ್ಲ ಕರ್ಸಿದ್ದಕ್ಕೆ ಉಳ್ದಿದ್ದ ಜನನ ಕಳ್ಸಿರೋದು. ಈಗ ಫಾರ್ ಎಕ್ಸಾಂಪಲ್ ಒಂದು ಮನೆ ಮುಂದೆ ಸಾವಿರ ಜನನ್ ಸೇರ್ಸಿದ್ರೆ ಅದಕ್ಕೆ ಕಂಟ್ರೋಲ್ ಮಾಡೋ ಅಷ್ಟು ಜನನ್ ಕಳಿಸ್ಬೇಕಾಗತ್ತಲ್ಲ. ಈಗ ಮೂರ್ ಜನನ ನೀವು ಕಳಿಸಿದ್ದನ್ನ ಆ ಮೂರ್ ಜನ ಏನ್ ಕಂಟ್ರೋಲ್ ಮಾಡ್ತಾರೆ ಅಷ್ಟು ಜನ ಇದು ಪಬ್ಲಿಕ್ನ? ಹಾಗಾಗಿ ಉಳಿದವ್ರನ್ನ ಕಳಿಸಿ ಅವ್ರನ್ನ ಕರ್ಕೊಂಡು ಎನ್ಕ್ವೈರಿಗೆ ಬೇಕಾಗಿದ್ದನ್ನ you cannot just because ಈಗ ಒಂದು ಲಾ ಪ್ರಕಾರ ಮೂರ್ ಜನ ಹೋಗಿ ನೀವು ಎನ್ಕ್ವೈರಿಗೆ ಬರ್ಬೇಕಂತ ಕೇಳಿದ್ದನ್ನ just because thousand people gather ಆದ್ರೆ you will not be able to change that ಅಲ್ವಾ? ಹಂಗಿದ್ರೆ then it is a number thing. ನಾನು ಎರಡು ಸಾವಿರ ಸೇರಿಸ್ತೀವಿ ಅಂದ್ರೆ ಎನ್ಕ್ವೈರಿನೇ ಮಾಡಬಾರ್ದು ಅಂತ, ನಾನು ಐದ್ ಸಾವಿರ ಸೇರಿಸಿದ್ರೆ ಕೇಸೇ ಮಾಡಬಾರ್ದು ಅಂತ ಆಗ್ಬಿಡುತ್ತೆ ಅಲ್ವಾ? ಕಾನೂನ್ ಪ್ರಕಾರ everybody is the same. If you do a mistake, case will be booked. If you are called for an enquiry, you have to appear ಕಾನೂನಾತ್ಮಕವಾಗಿ. Just because some person says that ನಾನು ಐದ್ನೂರು ಜನ ಸೇರಿಸಿದ್ರೆ it is not some number game like ಐದ್ನೂರು ಜನ ಸೇರಿದ್ರೆ ಈ ತರ ಕಾನೂನು, ಸಾವಿರ ಜನ ಸೇರಿಸಿದ್ರೆ ಬೇರೆ ತರ ಕಾನೂನು ಅಂತ ಇಲ್ವಲ್ಲ. Where where is that? ಕಾನೂನು ಒಂದು ಲಕ್ಷ ಜನ ಸೇರಿಸಿದ್ರು ಅದೇ ಕಾನೂನು ಅಲ್ಲ. ಆ ಸ್ಥಳದ ಮಾಲೀಕರು ಯಾರು ಅನ್ನೋದು ಫಸ್ಟ್ ವಿಚಾರ ಮಾಡ್ಬೇಕಲ್ಲ ಅದು. ಸಿ, because ಒಂದು ವರ್ಷನ್ is ಅದು ಗೌರ್ಮೆಂಟ್ ಜಾಗ ಅಂತ ಹೇಳಿ, ಇನ್ನೊಂದು ವರ್ಷನ್ ಪ್ರೈವೇಟ್ ಜಾಗ ಅಂತ ಹೇಳ್ಬಿಟ್ಟು, ಅದು ಗೌರ್ಮೆಂಟ್ ಜಾಗನ ಪ್ರೈವೇಟ್ ಜಾಗನ ಅನ್ನೋದು ವಿಚಾರಣೆ ನಡೀತಾ ಇದೆ. If it's a private ಜಾಗ ಅವರು ಕೂಡ ಅರೆಸ್ಟ್ ಆಗ್ತಾರೆ ಡೆಫಿನೆಟ್ಲಿ. Because ಅದನ್ನ ಅದನ್ನ ರೆವೆನ್ಯೂ ಡಿಪಾರ್ಟ್ಮೆಂಟ್ ಇಂದ ಕೇಳ್ಬೇಕಲ್ಲ. ನೀವು ಹೋಗಿದ್ ಸ್ಪಾಟ್ ನಲ್ಲಿ ಅಲ್ಲೇನು ಲೈಟ್ ಬಂದು ಹೇಳಲ್ಲ ಇದು ಪ್ರೈವೇಟ್ ಜಾಗ ಇದೆ, ಇದು ಗೌರ್ಮೆಂಟ್ ಜಾಗ ಇದೆ ಅಂತ ಎಲ್ಲಿ ಹೇಳುತ್ತೆ? ಅಲ್ಲಿ ವಿಚಾರಣೆ ಮಾಡಿದಾಗ ಈಗ ತಹಸೀಲ್ದಾರ್ನವರು ಅದನ್ನ, ಅದಕ್ಕೆ ಅಗೇನ್ ನಾನು ಇದನ್ನ ಪ್ರೆಸ್ ನೋಟ್ ಅಲ್ಲಿ ಕೂಡ ಹಾಕಿದ್ದೆ, ತಹಸೀಲ್ದಾರ್ ವಿಚಾರಣೆ ಮಾಡಿ ಯಾರು ಇದನ್ನ ಮಾಡಿಸ್ತಿದ್ದಿದ್ದು ಅಂತ ಅಲ್ಲಿ ಮಾಡ್ತಿರೋ labourers, see labourers will not have any licence. Whenever you ask, labourers will only tell ಇದು ನಮ್ಮ ಕಡೆಯಿಂದ ಗಣಿಗಾರಿಕೆ ಯಾರು ಮಾಡಿಸ್ತಿದ್ದಾರೆ ಅನ್ನೋ ಹೆಸರು ಹೇಳ್ತಾರೆ. ಆ ಹೆಸರು ಯಾರು ಹೇಳಿದ್ರು ಅವ್ರದ್ದು ತಹಸೀಲ್ದಾರ್ ಅವರೇ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಈ ತರ ಇಂಥವ್ರು ಅಂತ. ಅವ್ರೇನ್ ಗೊತ್ತಿಲ್ಲದೆ ಇರೋರು ಯಾರೋ ಮಾಡ್ತಿದ್ದಾರೆ ಅಂತಾನು ಕೊಟ್ಟಿಲ್ಲ, ಕ್ಲಿಯರ್ ಕಟ್ ಆಗಿ ಕೊಟ್ಟಿದ್ದಾರೆ. ಆ ಬೇಸಿಸ್ ಮೇಲೆ ಅದೇ ಹೆಸರುಗಳ ಮೇಲೆ ಎಫ್ ಐ ಆರ್ ಆಗಿದೆ. ಆ ಇಬ್ಬರನ್ನೇ ನಮ್ಮವರು ವಿಚಾರಣೆ ಮಾಡಿ, I mean ಆ ಕೆಲ್ಸದವ್ರು ಯಾರಿದ್ದಾರೆ ವಿಚಾರಣೆ ಮಾಡಿ ಅದರಲ್ಲಿ ಒಬ್ಬ ಅರೆಸ್ಟ್ ಆಗಿದ್ದಾನೆ, ಇನ್ನೊಬ್ಬ ಪೆಂಡಿಂಗ್.